ಅಲ್ಟರ್ನೇಟ್ ಆಗಿ ನಾನು ಒಂದು ಸ್ವಲ್ಪ ಕೊತ್ತಂಬರಿ ಸೊಪ್ಪು ಹಾಕ್ಬೇಕು. ಒಂದು ಬಾಕ್ಸಿಗೆ ಹಾಕಿ ಸ್ಟೋರ್ ಮಾಡಿ ಇಡ್ಬೇಕು. ಮೂರು ಎಷ್ಟು ಚಂದ ಅದಾವ ನೋಡಿ. ಇವು ಒಂದು ನಾವ್ ಯಾವ್ದು ಹೆಸರು ಹೇಳ್ತೀವಿ ನೋಡ್ರಿ, ಹೊಸಾದ ಕಣ್ಣಂಗ್ ಕಾಣೋ ಹಂಗ. Hi, hello, welcome back to my YouTube channel. Hope all good, all fine. ಎಲ್ಲರೂ ಆರಾಮಿದ್ರ ಅಂತ ಅನ್ಕೊಳತ್ತೀನಿ. ಸೊ ಬರ್ರಿ, ಇವತ್ತಿನ ಡೈಲಿ ಲಾಗ್ನ ಶುರು ಮಾಡೋನು. ಸೊ ಇವತ್ತ ಏನಂದ್ರೆ ಒಂದು ಪ್ರಾಡಕ್ಟ್ನ ತರ್ಸೀನಿ ನಾನು ಮೀಶೋ ಅಂತ. ಸೊ ಆ ಪ್ರಾಡಕ್ಟ್ನ ರಿವ್ಯೂ ಮಾಡ್ಬೇಕಂತ ಅನ್ಕೊಂಡೀನಿ. ಅದು ಯಾವ ಪ್ರಾಡಕ್ಟ್ ಅಂತ ಹೋಗ್ತಾ ಹೋಗ್ತಾ ನಿಮಗೆ ತೋರಿಸ್ತೀನಂತ. ಅದಕ್ಕೂ ಮುಂಚೆ ಇವಾಗ ಬ್ರೇಕ್ಫಾಸ್ಟಿಗೆ ಏನು ಪ್ರಿಪೇರ್ ಮಾಡತ್ತೀನಿ ನಾನು ಅಂತ ನೋಡೋನು. ಆ್ಯಕ್ಚುಲಿ ಇವತ್ತೇನಪ್ಪ ಅಂದ್ರೆ ಬ್ರೇಕ್ಫಾಸ್ಟ್ ಮತ್ತು ಲಂಚ್ ಎರಡು ಅಲ್ಟರ್ನೇಟ್ ಆಗಿ ನಾನು ಪ್ರಿಪೇರ್ ಮಾಡತ್ತೀನಿ. ಸೊ ಅಂದ್ರೆ ಈಸಿ ಆಗ್ತೈತಿ, ಮಧ್ಯಾಹ್ನ ಏನು ಕೆಲಸ ಇರಂಗಿಲ್ಲ ಅಂತ ಹೇಳಿ. ಯಾವ ಥರ ಪ್ರಿಪೇರ್ ಮಾಡ್ತೀನಿ ಅಂತ ನೋಡೋಣಂತ. ಹಂಗೆ ಯಾವ ಐಟಮ್ಸ್ ಇವತ್ತು ಮಾಡತ್ತೀನಿ ಅಂತಲೂ ನಿಮ್ಮ ಜೊತೆ ಶೇರ್ ಮಾಡ್ಕೊತಾ ಇರ್ತೀನಿ. ಸೊ ನಡ್ರಿ, ಇವಾಗ ಕಿಚನಿಗೆ ಹೋಗೋನು. ಸೊ ಫಸ್ಟಿಗೆ ಹೇಳ್ಬೇಕಂದ್ರೆ ನಾನಿಲ್ಲಿ ಉಳ್ಳಾಗಡ್ಡಿ ತಗೊಂಡೇನಿ, ಆಮೇಲೆ ಕರಿಬೇವು ತಗೊಂಡೇನಿ, ಕೊತ್ತಂಬರಿ, ನೆಕ್ಸ್ಟ್ ಟೊಮ್ಯಾಟೊ, ಮೆಣಸಿನ್ಕಾಯಿ. ಸೊ ಇವನ್ನಿಷ್ಟು ತಗೊಂಡೇನಿ. ಇವಿಷ್ಟು ಒಗ್ಗರ್ಣಿಗೆ ಬೇಕಾಗ್ತೈತಿ. ಇವತ್ತು ಒಗ್ಗರ್ಣೆ ಮಾಡ್ಬೇಕಂತ ಅನ್ಕೊಂಡೇನಿ, ಹಂಗಾಗಿ ಅವಲಕ್ಕಿ ಮಾಡ್ಕೋಬೇಕಂತ ಅನ್ಕೊಂಡೇವಿ. ಸೊ ಹಾಗಾಗಿ ಇವನಿಷ್ಟು ಐಟಮ್ಸ್ ತಗೊಂಡೈತಿ. ಸೊ ಆ್ಯಕ್ಚುಲಿ ಇದಿಷ್ಟು ಉಳ್ಳಾಗಡ್ಡಿನ ನಾವು ಒಗ್ಗರ್ಣಿಗಷ್ಟ ಹಾಕಂಗಿಲ್ಲ, ಪಲ್ಯಕ್ಕೂ ಹಾಕ್ತೀನಿ. ಚೌಳಿಕಾಯಿ ಪಲ್ಯಕ್ಕೆ ಇಲ್ಲೇ ಹುರಿದಿಟ್ಕೊಂಡೇನ್ರಿ ಚೌಳಿಕಾಯಿ. ಇಲ್ಲೇ ಉಳ್ಳಾಗಡ್ಡಿ ಏನದಾವು ಇದ್ರಾಗ ಸ್ವಲ್ಪ ಒಗ್ಗರ್ಣಿಗೆ ಅಂತ ಹೇಳಿ ತೆಗೆದು ಇಟ್ಕೊಂತೀನಿ. ಅದಾದ್ಮೇಲೆ ನೆಕ್ಸ್ಟ್ ಬಂದು ಇದು ಹಸೆ ಖಾರ ನೋಡ್ರಿ, ಇದು ಮಿಕ್ಸಿ ಮಾಡಿ ಇಟ್ಕೊಂಡಿರೋ ಅಂಥದ್ದು. ಸೊ ಅದನ್ನು ಹಾಕ್ತೀನಿ. ಆಮೇಲೆ ಇಲ್ಲೇ ಕೊಬ್ಬರಿದು ಪೇಸ್ಟ್ ಐತಿ, ಇದನ್ನು ಚೌಳಿಕಾಯಿ ಪಲ್ಯಕ್ಕೆ ಹಾಕ್ತೀನಿ. ಅದಾದ್ಮೇಲೆ ನೆಕ್ಸ್ಟ್ ಬಂದು ಇಲ್ಲೇ ಹೆಸರು ಕಾಳು ಪಲ್ಯ ಮಾಡ್ಕೋಬೇಕಂತ ಅನ್ಕೊಂಡೇನಿ. ಇಲ್ಲೇ ಹೆಸರು ಕಾಳು ಇದಾವು. ನಾನು ಉಳ್ಳಾಗಡ್ಡಿನ ಇವನ್ನ ಹಾಕ್ತೀನಿ. ಆಮೇಲೆ ಕರಿಬೇವು, ಕೊತ್ತಂಬರಿ ಎಲ್ಲ ಇವನ್ನ ಹಾಕ್ತೀನಿ. ಮೆಣಸಿನ್ಕಾಯಿನೂ ಇದ್ರೊಳಗೆ ಇದ್ದಿದ್ವು ಹಾಕ್ತೀನಿ. ಇದಾದ್ಮೇಲೆ ನೆಕ್ಸ್ಟ್ ಬೆಳ್ಳುಳ್ಳಿ ಮತ್ತು ಕರಿಬೇವು ತಗೊಂಡೇನ್ರಿ. ಇದು ಶೇಂಗಾ ಚಟ್ನಿ ಮಾಡ್ಬೇಕಂತ ಅನ್ಕೊಂಡೇನಿ. ಇಲ್ಲಿ ಶೇಂಗಾ ಎಲ್ಲ ಹುರಿದು ಅದಾದ್ಮೇಲೆ ಸಿಪ್ಪೆ ಎಲ್ಲ ತೆಗೆದು ಇಟ್ಕೊಂಡೇನಿ. ಇಲ್ಲೇ ಒಗ್ಗರ್ಣಿಗೆ ಅಂತ ಹೇಳಿ ನಾನು ಮಸಾಲ ಪುಡಿ ತಗೊಂಡೇನಿ ನೋಡ್ರಿ. ಆಮೇಲೆ ರುಚಿಗೆ ತಕ್ಕಷ್ಟು ಉಪ್ಪು, ನೆಕ್ಸ್ಟ್ ಅರ್ಶಿನ ಪುಡಿ, ಅದಾದ್ಮೇಲೆ ಸಾಸಿವೆ, ನೆಕ್ಸ್ಟ್ ಜೀರಿಗೆ. ಸೊ ಇನ್ನಿಷ್ಟು ಐಟಮ್ಸ್ನ ಒಗ್ಗರ್ಣಿಗೆ ಅಂತ ಹೇಳಿ ತಗೊಂಡೇನಿ. ಇವಾಗ ಪಟಾಪಟ್ ಅಂತ ಒಗ್ಗರ್ಣಿ, ಚೌಳಿಕಾಯಿ ಪಲ್ಯ, ಹೆಸರು ಕಾಳು ಪಲ್ಯ, ಶೇಂಗಾ ಚಟ್ನಿ ಮಾಡೋಣಂತ ಬರ್ರಿ. ಈಗ ಇಲ್ಲಿ ಒಗ್ಗರ್ಣೆ ಮಾಡ್ಕೊಳಕ ಆಯಿಲ್ ಹಾಕೊಳತ್ತೇನೆ ನೋಡ್ರಿ. ಒಂದು ಸ್ವಲ್ಪ ಸಾಸಿವೆ ಹಾಕೋಣಂತ, ಸ್ವಲ್ಪ ಜೀರಿಗೆ, ಸ್ವಲ್ಪ ಕೊತ್ತಂಬರಿ, ಒಂದು ಸ್ವಲ್ಪ ಉಳ್ಳಾಗಡ್ಡಿ ಹಾಕೋತೀನಿ ಇದಕ್ಕೆ.
ಇಲ್ಲೇ ಮೆಣಸಿನ್ಕಾಯಿ ಹಾಕೊಳತ್ತೇನೆ. ಇಲ್ಲೇ ಟೊಮ್ಯಾಟೊ ಏನು ಕಟ್ ಮಾಡಿ ಇಟ್ಕೊಂಡಿದ್ನಲ್ರಿ, ಸೊ ಅವನ್ನ ಹಾಕೋತೇನೆ. ರುಚಿಗೆ ತಕ್ಕಷ್ಟು ಉಪ್ಪು, ಒಂದು ಸ್ಪೂನ್ ಅರ್ಶಿನ ಪುಡಿ ಹಾಕೋತೇನೆ ನಾನು. ಇದು ಮಸಾಲ ಪುಡಿ ಹಾಕೊಳತ್ತೇನೆ ನಾನು. ಚೆನ್ನಾಗಿ ಮಿಕ್ಸ್ ಮಾಡ್ಕೋಬೇಕು ನೋಡ್ರಿ. ಸಕ್ಕರೆ ಹಾಕೋತೀನಿ. ಫೈನಲ್ ರೆಡಿ ಆಯ್ತು ನೋಡ್ರಿ ಒಗ್ಗರ್ಣಿ. ಸ್ವಲ್ಪ ಆಯಿಲ್ ಹಾಕ್ತೀನಿ, ಇಲ್ಲೇ ಸ್ವಲ್ಪ ಸಾಸಿವೆ ಹಾಕ್ತೀನಿ, ಸ್ವಲ್ಪ ಜೀರಿಗೆ, ಕರಿಬೇವು ಸೊಪ್ಪು ಹಾಕ್ತೀನಿ, ಸ್ವಲ್ಪ ಉಳ್ಳಾಗಡ್ಡಿ ಹಾಕೋತೇನೆ ನೋಡ್ರಿ ಇದಕ್ಕೆ. ಉಪ್ಪು, ಸ್ವಲ್ಪ ಹಸಿ ಖಾರ ಮಿಕ್ಸಿ ಮಾಡಿ ಇಟ್ಕೊಂಡೇನಿ ನಾನು ಹಸಿ ಮೆಣಸಿನ್ಕಾಯಿ. ಸ್ವಲ್ಪ ಅರಿಶಿನ ಪುಡಿ ಹಾಕೋತೀನಿ, ಸ್ವಲ್ಪ ಮಸಾಲ ಪುಡಿ ಹಾಕೋತೀನಿ ರೀ ಕೊಬ್ಬರಿದು, ಸೊ ಇದನ್ನು ಹಾಕೋತೀನಿ. ಚೌಳಿಕಾಯಿ ಏನು ಹುರಿದಿಟ್ಕೊಂಡಿದ್ನಲ್ರಿ, ಸೊ ಅವನ್ನ ಇವಾಗ ಒಗ್ಗರ್ಣಿಗೆ ಹಾಕೋತೀನಿ. ನೀರು ಹಾಕೋತೀನಿ ಇವಾಗ. ಚೌಳಿಕಾಯಿ ಪಲ್ಯಕ್ಕೆ ಒಂದು ಸ್ವಲ್ಪ ಕೊತ್ತಂಬರಿ ಸೊಪ್ಪು ಹಾಕಿ ಹೆಸರು ಕಾಳು ಪಲ್ಯ ಮಾಡ್ಕೊಳತ್ತೇನೆ ನೋಡ್ರಿ ಇವಾಗ. ಅದಕ್ಕೆ ಆಯಿಲ್ ಹಾಕೊಂತೀನಿ, ಸಾಸಿವೆ ಹಾಕೋತೀನಿ, ಜೀರಿಗೆ ಹಾಕೋತೀನಿ, ಇಷ್ಟು ಕರಿಬೇವು ಹಾಕೋತೀನಿ, ಉಳ್ಳಾಗಡ್ಡಿ ಹಾಕೊಂತೀನಿ ರೀ. ಹಸಿ ಮೆಣಸಿನ್ಕಾಯಿ ಕಟ್ ಮಾಡಿ ಇಟ್ಕೊಂಡಿದ್ನಲ್ರಿ, ಸೊ ಅವನ್ನೊಂದು ಸ್ವಲ್ಪ ಹಾಕ್ತೀನಿ. ಟೊಮ್ಯಾಟೊನು ಆ್ಯಡ್ ಮಾಡಾಕತ್ತೇನೆ. ಆಮೇಲೆ ರುಚಿಗೆ ತಕ್ಕಷ್ಟು ಇಲ್ಲೇ ಸ್ವಲ್ಪ ಅರಿಶಿನ ಪುಡಿ, ಸ್ವಲ್ಪ ಮಸಾಲ ಪುಡಿ, ಇದು ಹೆಸರು ಕಾಳು, ಸೊ ಇದನ್ನ ಹಾಕ್ಬೇಕು ಇದಕ್ಕೆ. ಸ್ವಲ್ಪ ಹೆಸರು ಕಾಳು ಕುದಿಸಿದ ನೀರು ಏನೈತಲ್ರಿ, ಸೊ ಅದನ್ನ ಇದಕ್ಕೆ ಹಾಕೊಂಡ್ಬಿಡ್ತೀನಿ. ನಾ ಕುದಿಯಾಕ್ ಬಿಡ್ಬೇಕು. ಲಾಸ್ಟಿಗೆ ಸ್ವಲ್ಪ ಕೊತ್ತಂಬರಿ ಸೊಪ್ಪು ಹಾಕಿದ್ರೆ ಪಲ್ಯ ರೆಡಿ ಆಗ್ತೈತೆ ನೋಡ್ರಿ. ಇಲ್ಲೇ ಶೇಂಗಾ ಚಟ್ನಿ ಮಾಡಕ್ಕೆ ಏನೇನೆಲ್ಲ ಐಟಮ್ಸ್ ತಗೊಂಡೇನಿ ಅಂತ ತೋರಿಸ್ತೀನಿ ಬರ್ರಿ. ಫಸ್ಟಿಗೆ ಜಾರ್ಗೆ ಶೇಂಗಾ ಹಾಕೋತೀನಿ ನಾನು, ಜೀರಿಗೆ ಹಾಕೋತೀನಿ, ಸ್ವಲ್ಪ ಬೆಳ್ಳುಳ್ಳಿ ಹಾಕೋತೀನಿ, ಇಲ್ಲೇ ಸ್ವಲ್ಪ ಕರಿಬೇವು ಹಾಕೋತೀನಿ, ಸಕ್ರೆ, ಸ್ವಲ್ಪ ಉಪ್ಪು, ಖಾರದ ಪುಡಿ ಹಾಕೋತೀನಿ. ಸೊ ಇದನ್ನ ಪೌಡ್ರ್ ಮಾಡ್ಕೊಂಡು ಬರೋಣ ಅಂತ. ಪೌಡ್ರ್ ಮಾಡ್ಕೊಂಬಂದೆ ನೋಡ್ರಿ, ಈ ಥರ ಕಾಣಿಸಾತೈತಿ. ಸೊ ಇದನ್ನ ಅದಕ್ಕೆ ಹಾಕೋಣ. ಈ ಶೇಂಗಾ ಚಟ್ನಿ ರೆಡಿ ಆಯ್ತು ನೋಡ್ರಿ, ಯಾವ ಥರ ಕಾಣಿಸಾತೈತಿ. ಇವಾಗ ಒಂದು ಬಾಕ್ಸಿಗೆ ಹಾಕಿ ಸ್ಟೋರ್ ಮಾಡಿ ಇಡ್ಬೇಕು ಇದನ್ನ. ಆಕಳ ಒಂದು ಸಣ್ಣ ಕರ ಅಂದ ಕರ ಅಲ್ಲ, ಕರ ಬಂದವ್ರಿ ನಮ್ಮ ಮನೆ ಕಡೆ. ಹಂಗಾಗಿ ಇವಾಗ ಚಪಾತಿ ಕೊಡತ್ತೀವಿ, ತಿಂತಾವ ಇಲ್ಲ ನೋಡೋಣಂತ. ಅಯ್ಯ, ಮೂರ್ ಎಷ್ಟು ಚಂದ ಅದಾವ ನೋಡ್. ಹಾ, ಏ ಒಳಗೆ ಬರತ್ತಲ್ಲ, ಆ ಕಡೆ ಕರ್ಕೊಂಡೋಗ, ಇಲ್ಲೇ ಬರಕತ್ತಿದೆ. ತಿನ್ನಾಕತೈತ್ ನೋಡ್ರಿ ಅದು. ಆದ್ರೆ ಇಲ್ಲೊಂದೆರಡು ನಾಯಿ ಬರತ್ತಾವ, ಎಲ್ಲದಕ್ಕೂ ಒಂದೊಂದು ಹಾಕಿತ್ತು. ಇವ ನಾಯಿ ಒದ್ರಕತ್ತಿ ಬಿಡುತ್ತೆ ನೋಡಿ ಇದೊಂದು. ಈ ನಾಯಿ ತಿನ್ನಾಕತ್ ನೋಡ್ರಿ ಅದನ್ನ ಇಸ್ಕೊಂಡು. ಲೋ ಕಾರ್ತಿಕ, ರಂಗೋಲಿ ಐತ್ಲ ಅದ್ರಾಗ, ಅದ್ರ ಮ್ಯಾಲ ಕಾಲು ಇಡಬೇಡ.
ಅಲ್ಲಿನೂ ನಾಯಿ ತಿನ್ನಕತೈತಿ ನೋಡ್ರಿ. ಒನ್ ಟೂ ತ್ರೀ ಫೋರ್ ಇವು ನಾಲ್ಕು ಒಂದು ಫ್ರೆಂಡ್ಸ್ ಕರ್. ವಾವ್, ಇವಾಗ ಹಾಲು ಕಾಸ್ಬೇಕು ಇದನ್ನ. ಸೊ ಕಾಸುನಂತ. ಮತ್ತು ನಾನೊಂದು ಪ್ರಾಡಕ್ಟ್ನ ಅನ್ಬಾಕ್ಸಿಂಗ್ ಮಾಡ್ಬೇಕಂತ ಅನ್ಕೊಂಡೇನಿ. ಸೊ ಆ ಪ್ರಾಡಕ್ಟ್ ಬಂದು ಏನಂದ್ರೆ ವಾಲೆಟ್ ಐತಿ. ಇದು ಮೀಶೋ ಅಂತ ಆರ್ಡರ್ ಮಾಡಿ ತರಿಸಿದ್ದಿದ್ದು. ಯಾವ ಥರ ಐತಿ ಅಂತ ನೋಡೋಣಂತ. ಇದ್ರ ಒಳಗೆ ನೇಮ್ ಎಲ್ಲ ಇರ್ತೈತಿ. ಆ್ಯಕ್ಚುಲಿ ಲಾಸ್ಟ್ ಟೈಮು ಒಂದು ವಾಲೆಟ್ ತರಿಸಿದ್ದೆ, ಅದು ಕಳ್ಕೊಂಬಿಟ್ಟಿದ್ರು ಇವರು. ಸೊ ಹಾಗಾಗಿ ಈ ಸತಿನೂ ತರ್ಸಿನಿ ನಾನು. ಸೊ ಅದು ಅಮೆಝಾನ್ ಒಳಗೆ ತರಿಸಿದ್ದೆ ರೀ. ಇದನ್ನ ಮೀಶೋ ಒಳಗೆ ಜಸ್ಟ್ ಒನ್ ತರ್ಟಿ ರುಪೀಸ್ ಏನೋ ಐತಿ ಇದಕ್ಕೆ. ಇದನ್ನ ಹೆಂಗೆ ಆರ್ಡರ್ ಮಾಡ್ಬೇಕು ಅನ್ನೋದು ನಾ ಸೈಡಿಗೆ ಸ್ಕ್ರೀನ್ ರೆಕಾರ್ಡಿಂಗ್ ಹಾಕಿರ್ತೇನೆ ರೀ. ಸೊ ನೀವು ಚೆಕ್ ಮಾಡ್ಬೋದು. ಸ್ಟಾರ್ಟಿಂಗ್ ಮೀಶೋ ಒಳಗೆ ಮಾಡಿ, ಅದಾದ್ಮೇಲೆ ವಾಟ್ಸಪ್ ಒಳಗೆ ನೇಮ್ ಮತ್ತು ಯಾವ ಥರ ಲೋಗೋ ಬೇಕು ನೀವು ಅಲ್ಲೇ ಟೈಪ್ ಮಾಡ್ಬೋದು ಅಂತ ಹೇಳಿ. ನಾನು ಬ್ಲೂ ಕಲರ್ ಒಳಗೆ ಆರ್ಡರ್ ಮಾಡಿದ್ದೆ ರೀ. ಇದು ಬಂದು ಬ್ಲೂ ಕಲರ್ ಒಳಗೆ ಬಂದೈತಿ. ಆಮೇಲೆ ಎರಡು ಹಾರ್ಟ್ ಇದ್ದಿದ್ದು ಆರ್ಡರ್ ಮಾಡಿದ್ದೆ. ಸೊ ಎರಡು ಹಾರ್ಟ್ ಇದ್ದಿದ್ದು ಐತಿ. ಸೊ ನನ್ಗೆ ಝೂಮ್ ಹಾಕಿ ತೋರಿಸ್ತೀನಿ ಯಾವ ಥರ ಐತಿ ಇದು ಅಂತ ಹೇಳಿ. Vinsa ಅಂತ ಐತಿ. ಆಮೇಲೆ ಇಲ್ಲಿ ಹಾರ್ಟಿಂದ ಲೋಗೋ ಐತಿ. ಸೊ ಇಲ್ಲೇ ನಾವು ಯಾವ್ದು ಹೆಸರು ಹೇಳ್ತೀವಿ ನೋಡ್ರಿ, ಅದ ಹೆಸರು ಬರೆದು ಕೊಡ್ತಾರ ನಮಗೆ. ಸೊ ನಾವು ಟೈಪ್ ಮಾಡಿ ಕಳಿಸ್ಬೇಕು. ಯಾವ ಕಲರ್ ಹೇಳ್ತೀವಿ ಆ ಕಲರ್ ಕೊಡ್ತಾರ. ಆ್ಯಕ್ಚುಲಿ ಇದ್ರೊಳಗೆ ಕಲರ್ ಆಪ್ಷನ್ಸ್ ಭಾಳ ಅದಾವು. ಈ ಒನ್ ತರ್ಟಿ ರುಪೀಸಿಗೆ ವರ್ತ್ ಅಂತ ಅನಿಸ್ತೈತೆ ನಂಗೆ. ಸೊ ನೀವು ಬೇಕಂದ್ರೆ ಪರ್ಚೇಸ್ ಮಾಡ್ಬೋದು. ಈವ್ನಿಂಗ್ ಆಗೈತಿ. ಆಮೇಲೆ ನಾನು ಇವತ್ತು ಈ ಆರ್ತಿನ ಕ್ಲೀನ್ ಮಾಡ್ಬೇಕು, ವಾಶ್ ಮಾಡ್ಬೇಕು ಅಂತ ಅನ್ಕೊಂಡೇನಿ. ಸೊ ಈ ತರ ಐತ್ ನೋಡ್ರಿ ಇದು ಬಿಫೋರ್. ಎಲ್ಲ ಗಲೀಜಾಗ್ಬಿಟ್ಟೈತಿ. ಸೊ ಇದನ್ನಿಷ್ಟನ್ನು ಫಸ್ಟಿಗೆ ಹೆಂಗಿತ್ತು ಅದ ಥರನ ಹೊಸಾದ ಕಣ್ಣಂಗೆ ಕಾಣೋ ಹಂಗ ನಾನು ಇವಾಗ ಇದನ್ನ ಕ್ಲೀನ್ ಮಾಡ್ತೇನೆ. ಇದಕ್ಕೆ ನಾನು ಯೂಸ್ ಮಾಡ್ತಿರೋಂಥ ಪ್ರಾಡಕ್ಟ್ ಬಂದು ಆಲ್ಮೋಸ್ಟ್ ಆಲ್ ಎಲ್ಲರಿಗೂ ಗೊತ್ತಿರ್ತೈತೆ ಅಂತ ಅನ್ಕೊಂತೀನಿ. ಇದು ಕೋಲ್ಗೇಟ್ ಪೇಸ್ಟ್ ಐತಿ. ಸೊ ಈ ಕೋಲ್ಗೇಟ್ ಪೇಸ್ಟ್ ಆದ್ರೂ ಯೂಸ್ ಮಾಡ್ಬೋದು ನೀವು, ಇಲ್ಲ ಅಂದ್ರೆ ಕೋಲ್ಗೇಟ್ ಪೌಡ್ರ್ ಆದ್ರೂ ಯೂಸ್ ಮಾಡ್ಬೋದು. ಎರಡಕ್ಕೂ ಏನು ಡಿಫ್ರೆನ್ಸ್ ಇಲ್ಲ ಅಂತ ಬರೀ. ಹಂಗ ಕೋಲ್ಗೇಟ್ ಪೌಡ್ರ್ ಸಿಗ್ಲಿಲ್ಲ ರೀ, ಸೊ ಹಂಗಾಗಿ ಪೇಸ್ಟ್ ಸಿಕ್ತು. ಮತ್ತು ನಾವು ದಂತಕಾಂತಿ ಯೂಸ್ ಮಾಡ್ತೀವಿ, ಹಾಗಾಗಿ ಒಂದು ಜಸ್ಟ್ ಒಂದು ಟೆನ್ ರುಪೀಸ್ ಇದ್ದಷ್ಟ ತರ್ಸಿನಿ ನಾನು. ಯಾವ ಥರ ವಾಶ್ ಮಾಡ್ತೀನಿ ಅಂತ ತೋರಿಸ್ತೀನಿ ಬರ್ರಿ. ಈ ಆರತಿ ಕ್ಲೀನ್ ಮಾಡಕ್ಕಂತ ಹೇಳಿ ಇಲ್ಲೇ ಒಂದು ಪ್ಲೇಟ್ ತಗೊಂಡೇನಿ. ಸೊ ಈ ಪ್ಲೇಟ್ ಒಳಗೆ ನಾವು ಈ ಪೇಸ್ಟ್ನ ಓಪನ್ ಮಾಡಿ ಹಾಕುನಂತ. ಇವಾಗ ಇದನ್ನು ಓಪನ್ ಮಾಡಿರ್ತೀನಿ. ಅದಾದಮೇಲೆ ಇದ್ರ ಒಳಗೆ ಒಂದು ಸ್ವಲ್ಪ ಪೇಸ್ಟ್ ಹಾಕೋತೀನಿ. ನೆಕ್ಸ್ಟ್ ಬಂದು ನೀವು ಬ್ರಷ್ ತಗೋಬೋದು, ಇಲ್ಲಾಂದ್ರೆ ಹಂಗನೂ ತೊಳಿಬೋದು. ಸೊ ಈ ಥರ ಐತೆ ನೋಡ್ರಿ, ಬ್ರಷ್ ತೊಗೊಂಡೆ ನಾನು. ಸೊ ಇದನ್ನು ಈ ಥರ ಪೇಸ್ಟ್ ಹಚ್ಕೊಂಡು ಸೊ ಇಲ್ಲೆಲ್ಲ ಹಿಂಗೆ ಥರ ಮಾಡ್ಬೇಕು ನೋಡ್ರಿ ಹಿಂಗೆ.
ಸೊ ಇದು ವಿಡಿಯೋ ಲೆಂದಿ ಆಗಿಬಿಡ್ತೈತಿ, ಅದಕ್ಕೆ ಫುಲ್ ಎಲ್ಲ ಕ್ಲೀನ್ ಮಾಡಿದಾದ್ಮೇಲೆ ಸಿಗ್ತೀನಿ ನಿಮಗೆ. ಫೈನಲ್ ಆಗಿ ಈ ಥರ ಕಾಣಿಸಾತೈತಿ ನೋಡ್ರಿ, ಎಷ್ಟು ಮಸ್ತ್ ಕಾಣಿಸಾತೈತಿ, ಫುಲ್ ಹೊಳೆ ಆತೈತಿ. ಈ ಟಿಪ್ ನಿಮ್ಗೆ ಹೆಲ್ಪ್ ಆಗೈತಿ ಅಂತ ಅನ್ಕೊಂತೀನಿ.
ಇಲ್ಲೇ ನೈಟ್ ಡಿನ್ನರಿಗೆ ಅಂತ ಹೇಳಿ ಗೋಧಿ ಹಿಟ್ಟಿನ ದೋಸೆ ಮಾಡಕತ್ತೀನಿ ನೋಡ್ರಿ. ಫಸ್ಟಿಗೆ ಎಲ್ಲ ಆಯಿಲ್ ಹಾಕೊಂಡು ಆಮೇಲೆ ಉಳ್ಳಾಗಡ್ಡಿ ಎಲ್ಲ ಹಚ್ಚಿ ನೆಕ್ಸ್ಟ್ ಇಲ್ಲೇ ಗೋಧಿ ಹಿಟ್ಟು ಹಾಕಿ ದೋಸೆ ಮಾಡಿದ್ರೆ ಮುಗೀತು ನೋಡ್ರಿ. ಈ ಥರ ದೋಸೆ ನಮ್ಮ ಮನೆಯೊಳಗೆ ಎಲ್ಲರಿಗೂ ಇಷ್ಟ ಆಗ್ತೈತಿ ಭಾಳ. ಈ ಒಂದು ವಿಡಿಯೋನ ಇಲ್ಲಿಗೆ ಎಂಡ್ ಮಾಡತ್ತೀನಿ. ಹೋಪ್ಸೋ ನಿಮ್ಮೆಲ್ಲರಿಗೂ ಇದೊಂದು ವಿಡಿಯೋ ಖಂಡಿತ ಇಷ್ಟ ಆಗೈತಿ ಅಂತ ಅನ್ಕೊಂತೀನಿ. ಇಷ್ಟ ಆಗಿದ್ರೆ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿರಿ. ಮತ್ತು ಮತ್ತು ವ್ಲಾಗ್ಸ್ ಮಾಡ್ತಿರ್ತೀನಿ, ಸಪೋರ್ಟ್ ಮಾಡಿರಿ. Thanks for watching. Bye.